ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಆ ಕೆಲಸದಲ್ಲಿ ಮೊದಲು ನಿಮ್ಮ ಸದೃಢತೆ ಇರಬೇಕು. ಆ ಕೆಲಸದ ಮೇಲೆ ನಿಮ್ಮ ನಂಬಿಕೆ ಇರಬೇಕು. ಆ ಕೆಲಸದ ಮೇಲೆ ನೀವು ಮನಸ್ಸನ್ನು ಇಟ್ಟಿರಬೇಕು. ಅಂದಾಗ ಮಾಡ್ತಕ್ಕಂಥ ಕೆಲಸ ಸಕ್ಸಸ್ಸಾಗಿ ಉತ್ತಮ ರೀತಿಯಲ್ಲಿ ನಿಮ್ಮ ಜೀವನವನ್ನು ಅದು ಯಶಸ್ಸಿನ ಮಟ್ಟಿಗೆ ಒಯ್ಯಲು ಸಾಧ್ಯತೆ ಇದೆ. ಯಾವ ಕೆಲಸ ಮಾಡ್ತಾರನ್ನೋದು ಮುಖ್ಯವಲ್ಲ, ಕೆಲಸದಿಂದ ವ್ಯಕ್ತಿಯನ್ನು ಯಾವತ್ತೂ ಅಳಿಬಾರ್ದು. ಕೆಲಸ ಯಾವುದೇ ಇರಲಿ, ಆ ಕೆಲಸದಿಂದ ನಿಮ್ಮ ಯಶಸ್ಸನ್ನು ಕಾಣಬೇಕಾದರೆ ಅದರಲ್ಲಿ ನೀವು ಮನಸ್ಸನ್ನು ಹೆಚ್ಚು ಪ್ರಕ್ರಿಯೆಗೊಳಿಸಬೇಕು. ಬೇರೊಬ್ಬರ ಒತ್ತಡಕ್ಕಾಗಿ ಕೆಲಸಗಳನ್ನು ಮಾಡಬೇಡಿ, ಬೇರೊಬ್ಬರ ಒಳಿತಿಗಾಗಿ ಕೆಲಸಗಳನ್ನು ಮಾಡಬೇಡಿ, ಬೇರೊಬ್ಬರ ಮನವೊಲಿಕೆಗಾಗಿ ಕೆಲಸಗಳನ್ನು ಮಾಡಬೇಡಿ. ನಿಮ್ಮ ಕೆಲಸ, ನಿಮ್ಮ ನಿಯತ್ತು, ನಿಮ್ಮ ದುಡಿಮೆ ನಿಮಗಾಗಿ ಇರಲಿ. ಅಂದಾಗ ನಿಮ್ಮ ಬದುಕು ಹೇಗೆ, ಎಲ್ಲಿದೆ, ಹೇಗೆ ಬದುಕಬೇಕು, ನಾವು ಯಾವ ಕೆಲಸದಿಂದ ನಾವು ಏನನ್ನು ಸಾಧನೆ ಮಾಡಬೇಕು ಅನ್ನೋದು ನಿಮಗೆ ಗೊ ಬರ್ತಾ ಬರ್ತಾ ತಿಳಿತಾ ಹೋಗುತ್ತದೆ. ಒಂದು ಏನೇ ಸಣ್ಣ ಕೆಲಸ ಮಾಡಿದರೂ ನೀವು ಅದರಲ್ಲಿ ನಿಮ್ಮ ನಿಯತ್ತಿರಬೇಕು. ಆ ಕೆಲಸದಲ್ಲಿ ನೀವು ಹೆಚ್ಚು ಮನಸಾಸಕ್ತಿಯನ್ನು ವಹಿಸಿದರೆ ಮಾತ್ರ ನೀವು ಮಾಡ್ತಕ್ಕಂಥ ಕೆಲಸ ಅದರಲ್ಲಿ ನೀವು ಯಶಸ್ಸನ್ನು ಖಂಡಿತವಾಗಲೂ ಕಾಣಲು ಸಾಧ್ಯತೆ ಇದೆ. ಸಣ್ಣ ಕೆಲಸವಾದರೂ ಪರವಾಗಿಲ್ಲ, ಆ ಕೆಲಸದಿಂದ ನೀವು ವ್ಯಕ್ತಿತ್ವವನ್ನು ಕಾಣಿಕೊಳ್ಳಬೇಕಾದರೆ ಅದರಲ್ಲಿ ಹೆಚ್ಚು ಹೆಚ್ಚು ನಿಮ್ಮ ಪ್ರಯತ್ನಗಳು ಮುಖ್ಯವಾಗಿರುತ್ತವೆ. ಒಬ್ಬ ವ್ಯಕ್ತಿಯನ್ನು ಎತ್ತರಕ್ಕೆ ಬೆಳಿತಾನಂದರೆ ಆ ಮಾಡ್ತಕ್ಕಂಥ ಕೆಲಸ ಅದರಲ್ಲಿ ಅವನ ಪ್ರಕ್ರಿಯೆ ಹೇಗಿರ್ತೈತಿ, ಅವನು ಎಷ್ಟರ ಮಟ್ಟಿಗೆ ಅದನ್ನು ಹೆಚ್ಚು ಮನಸಾಳದಿಂದ ಆ ಕೆಲಸಗಳನ್ನು ಮಾಡಲು ಇಚ್ಛಿಸುತ್ತಾನೆ, ಅದನ್ನು ಅರ್ಥೈಸಿಕೊಂಡರೆ ಮಾತ್ರ ನಾವು ಅವರ ಥರ ಬೆಳಿಬೋದು, ನಾವು ಅವರ ಥರ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಬಹುದು ಅನ್ನೋದು ಸಹಜ. ಯಾವ ಕೆಲಸ ಹೇಗೆ ಮಾಡಬೇಕೆಂಬುದು ನಿಮಗೆ ಮೊದಲು ನೀವು ತಿಳ್ಕೊಳ್ಬೇಕು. ನೀವು ಮಾಡ್ತಕ್ಕಂಥ ಕೆಲಸ ಯಾವುದೇ ಇರಲಿ, ಅದು ಸಣ್ಣ ಪ್ರಮಾಣದಲ್ಲಿಯೂ ಇರಲಿ, ದೊಡ್ಡ ಪ್ರಮಾಣದಲ್ಲಿಯೂ ಇರಲಿ, ಆ ಕೆಲಸದತ್ತ ನಿಮ್ಮ ಗಮನ ಹೆಚ್ಚು ಇರಬೇಕು. ಆ ಕೆಲಸವನ್ನು ಸದಾ ನೀವು ಅದರಲ್ಲಿ ಪ್ರಕ್ರಿಯೆ ಹೆಚ್ಚು ಕೊಡ್ತಾ ಹೋದರೆ ಯಶಸ್ಸನ್ನು ಖಂಡಿತವಾಗಲೂ ಕಾಣ್ತೀರಿ. ನಮ್ಮ ಮಾತುಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ Manjula Nagaraj.